ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಸೌಮ್ಯ ಮಾತಾಡ್ತಾ ಇರೋದು. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಭಾನುವಾರದ ವಿಡಿಯೋ. ಭಾನುವಾರ ಶ್ರೀರಾಮನವಮಿ ಆಗಿರೋದ್ರಿಂದ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಹುಣಸ್ನಳ್ಳಿಲಿರೋದು, ನಮ್ಮೂರೇ ಹುಣಸ್ನಳ್ಳಿ. ಇಲ್ಲಿ ಚಿಕ್ಕದಾಗಿ ಒಂದು ದೇವಸ್ಥಾನ ಇದೆ ಬೆಟ್ಟದ ಮೇಲೆ, ತುಂಬಾ ಚೆನ್ನಾಗಿದೆ. ಬೆಟ್ಟ ಹತ್ತೋದೇ ಒಂದು ಖುಷಿ, ಮತ್ತು ಅಲ್ಲಿ ಟೈಮ್ ಪಾಸ್ ಮಾಡೋದಂತೂ ಇನ್ನೂ ಒಂಥರ ಚೆನ್ನಾಗಿರುತ್ತೆ. ಆ ದೇವಸ್ಥಾನದಲ್ಲಿ ಕೂತ್ಕೊಂಡು ಎಷ್ಟೊತ್ತಾದರೂ ಪ್ರಾರ್ಥನೆ ಮಾಡ್ತಾ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗೋ ಜಾಗ ಅದು. ನನಗೆ ತುಂಬಾ ಇಷ್ಟ ನನಗೆ ಈ ಜಾಗ. ನಾನು ಏನು ಅಂದ್ಕೊಂಡ್ರೂ ಆಗಿದೆ. ಸ್ವಾಮಿ ಮುತ್ತರಾಯ ಸ್ವಾಮಿ ಎಲ್ಲನೂ ನೆರವೇರಿಸಿದ್ದಾನೆ. ಹಂಗಾಗಿ ನಾನು ಭಾನುವಾರ ಇಲ್ಲಿ ಬಂದು ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೆ. ಬೆಟ್ಟ ಹತ್ತಿ ಪೂಜೆ ಎಲ್ಲ ಮಾಡಿ ಎಷ್ಟೊತ್ತು ಬೆಟ್ಟದ ಮೇಲೇ ಟೈಮ್ ಪಾಸ್ ಮಾಡಿಕೊಂಡು ಒಂದಷ್ಟೊತ್ತು ಕಾಲ ಕಳೆದು ಆಮೇಲೆ ಮನೆಗೆ ಇಲ್ಲೆಲ್ಲ ಸುತ್ತಾಡಿಕೊಂಡು ಒಂದಷ್ಟೊತ್ತು ಅಲ್ಲೇ ಇದ್ವಿ. ಮಕ್ಳಿಗಂತೂ ತುಂಬ ಖುಷಿ, ನನ್ನ ಮಕ್ಳಿಗೆ ಆ ಬೆಟ್ಟದ ಮೇಲೆ ಓಡಾಡ್ಕೊಂಡು ಬರೋದು. ಹಂಗಾಗಿ ಸುಮಾರು ಹೊತ್ತು ಅಲ್ಲೆಲ್ಲ ಬೆಟ್ಟದ ಕೆಳಗಡೆ ಕೆರೆನೂ ಇದೆ, ಅಲ್ಲೆಲ್ಲ ಓಡಾಡಿಕೊಂಡು ಆಮೇಲೆ ಮನೆಗೆ ಕರ್ಕೊಂಡೋದ್ವಿ. ಇದು ಭಾನುವಾರದ ವಿಡಿಯೋ. ಭಾನುವಾರ ಸ್ವಲ್ಪ ನನಗೆ ಎಡಿಟ್ ಮಾಡಿ ಹಾಕೋದು ಕಷ್ಟ ಆಯಿತು, ಹಂಗಾಗಿ ಹಾಕಿರಲಿಲ್ಲ. ಇನ್ನು ನೆಕ್ಸ್ಟು ಸೋಮವಾರದ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಎರಡು ದಿನದ್ದು, ಭಾನುವಾರ ಮತ್ತು ಸೋಮವಾರದ ಎರಡು ದಿನದೂ. ಇಲ್ಲಿ ಸೋಮವಾರ ನಾನು ನಮ್ಮೂರಲ್ಲಿ ರಾಮನಗರದಲ್ಲಿ ನಾವಿರೋದು. ರಾಮನಗರದಲ್ಲಿ ತೇರು ನಡೆಯುತ್ತೆ ಸೋಮವಾರ, ರಾಮನ ದೇವಸ್ಥಾನದ್ದು. ಯಾವಾಗ ಶ್ರೀರಾಮನವಮಿ ಆಗುತ್ತೋ ಅದ್ರ ಮಾರನೇ ದಿನ ರಾಮನಗರದಲ್ಲಿ ತೇರು ನಡೆಯುತ್ತೆ ರಾಮಂದು. ಹಂಗಾಗಿ ವಿಶೇಷ ಅವತ್ತು ಮನೇಲೂ ಎಲ್ಲ ನೀಟಾಗಿ ಹಬ್ಬದ ವಾತಾವರಣ ಇರುತ್ತೆ, ಹಬ್ಬದ ಥರನೇ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ ತೇರುನುವೆ. ಹಾಗಾಗಿ ಇಲ್ಲಿ ನಾನು ನೈವೇದ್ಯ ಎಲ್ಲ ಮಾಡಿ ಇವತ್ತು ಕೂಡ ಹೆಸರು ಬೇಳೆ, ಪಾನಕ, ಮಜ್ಜಿಗೆ ಎಲ್ಲನೂ ಮಾಡ್ತಾಯಿದ್ದೀನಿ. ನೆನ್ನೆನೂ ಮಾಡಿದ್ದೆ ಭಾನುವಾರ ಶ್ರೀರಾಮನವಮಿ ಅಂತ, ಇವತ್ತು ಕೂಡ ಮಾಡ್ತಾಯಿದ್ದೀನಿ. ತೇರಲ್ವಾ, ಹಾಗಾಗಿ ನಾನಿಲ್ಲಿ ಬೆಳಗ್ಗೆನೇ ಎದ್ದು ಬೇಗ ಬೇಗ ಎಲ್ಲ ಮನೆ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಪೂಜೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕಲ್ವ ದೇವ್ರಿಗೆ, ಹಂಗಾಗಿ ಇಲ್ಲಿ ಅವಲಕ್ಕಿ ಮತ್ತು ಹೆಸರುಬೇಳೆ ಎರಡನ್ನೂ ನೀಟಾಗಿ ತೊಳೆದು ರೆಡಿ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ಸ್ವಲ್ಪ ಉನಿಬೇಕಲ್ವ, ಹಂಗಾಗಿ ನಾವು ಒಂದು ಎರಡು ಮೂರು ಸರಿ ತೊಳೆದು ಇಟ್ಕೊಬಿಡೋಣ ಅಂದ್ಬಿಟ್ಟು ತೊಳೆದಿಡ್ತಾ ಇದ್ದೀನಿ. ತೊಳೆದಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ಉಣ್ಕೊಂಡಿರುತ್ತಲ್ವ, ಆಮೇಲೆ ಅದನ್ನು ಪ್ರಸಾದ ಮಾಡ್ಕೋಬೇಕು. ನೋಡಿ ಇಲ್ಲಿ ಚೆನ್ನಾಗಿ ತೊಳೆದು ಒಂದು ಹತ್ತು ನಿಮಿಷ ಇಟ್ಕೊಂಡಿದ್ದೀನಿ ನಾನು. ಒಂದು ಹತ್ತು ನಿಮಿಷ ಇಟ್ಟಾದಮೇಲೆ ನೈವೇದ್ಯನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನೈವೇದ್ಯಕ್ಕೆ. ನಾನು ಏನಾದರೂ ಹಳಸಿನಣ್ಣಿದ್ರೆ ಹಳಸಿನಣ್ಣಲ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಹಳಸಿನಣ್ಣು ಸಿಗಲಿಲ್ಲ ಹಣ್ಣಾಗಿರೋದು. ಹಂಗಾಗಿ ಇಲ್ಲಿ ನಾನು avalakki prasadana ಮಾಡ್ಕೋತಾ ಇದ್ದೀನಿ. avalakki prasadada ಜೊತೆಗೆ ಹೆಸರುಬೇಳೆನೂ ಮಾಡ್ಕೊಳ್ಳೋಣ ಅಂತ ಹೆಸರು ಬೇಳೆನೂ ಒಂದೆರಡು ಸರಿ ತೊಳೆದು ಉಣ್ಣಿಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅವಲಕ್ಕಿ ಒಂದು ಹತ್ತು ನಿಮಿಷ ಆಯಿತು ನಾನು ಉಣ್ಣಿಯಕ್ಕೆ ಇಟ್ಕೊಂಡು. ಈಗ ಅದಕ್ಕೇ ಪಚ್ಚಬಾಳೆಹಣ್ಣು ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನೈವೇದ್ಯ ತುಂಬಾ ಚೆನ್ನಾಗಿರುತ್ತೆ ಇದನ್ನೂ, ಹಾಗಾಗಿ ಮಾಡ್ತಾ ಇದ್ದೀನಿ avalakki prasadana. ಈಗ ಒಂದು ಸ್ವಲ್ಪ ಕಾಯಿ ಬಾಳೆಹಣ್ಣೆಲ್ಲ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಕಾಯಿನೂ ತುರಿದಿಟ್ಕೊಂಡಿದ್ನಲ್ಲ ಅದು ಹಾಕ್ಕೊಂಡಿದ್ದೀನಿ. ಈಗ ಬೆಲ್ಲದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿನೂ ಮಾಡಿ ಹಾಕೋಬೇಕು, ತುಂಬಾ ಚೆನ್ನಾಗಾಗುತ್ತೆ. ಈಗ ಇಲ್ಲಿ ಎಲ್ಲ ಹಾಕ್ಕೊಂಡಿದ್ದೀನಲ್ವ, ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಆವಾಗನೇ ಅದು ಟೇಸ್ಟು. ಈ ಟೈಮಲ್ಲಿ ನಾನೇನು ಟೇಸ್ಟೆಲ್ಲ ನೋಡಲ್ಲ, ದೇವ್ರಿಗೆ ಮಾಡ್ತಾ ಇರೋದಲ್ವ ನೈವೇದ್ಯನ, ಹಾಗಾಗಿ ದೇವ್ರಿಗೆಲ್ಲ ನೈವೇದ್ಯ ಇಟ್ಟ ಮೇಲೇ ಟೇಸ್ಟ್ ನೋಡೋದು. ಇವಾಗ ನೋಡಿ ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಆಯಿತು ಪ್ರಸಾದ. ಪ್ರಸಾದ ಫುಲ್ಲು ರೆಡಿ ಆಯಿತು ನೋಡಿ. ಈ ಥರ ಮಿಕ್ಸ್ ಆಗಬೇಕು ಚೆನ್ನಾಗೆ. ಈ ಥರ ಮಿಕ್ಸ್ ಆದಮೇಲೆ ಮುಗೀತು, ಪ್ರಸಾದ ಆಯಿತು. ಈಗ ಇಲ್ಲಿ ಸ್ವಲ್ಪ ಹೆಸ್ರು ಬೇಳೆನೂ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೌತೆಕಾಯಿ ಎಲ್ಲ ರೆ ಕುಯ್ಕೋತಾ ಇದ್ದೀನಿ. ಹೆಸ್ರು ಬೇಳೆ ಆವಾಗಲೇ ಉಣ್ಯಕ್ಕೆ ಇಟ್ಕೊಂಡಿದ್ದೀನಲ್ವ, ಹಂಗಾಗಿ ಇಲ್ಲಿ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಕಟ್ ಮಾಡಿಕೊಂಡು ಮತ್ತು ಸ್ವಲ್ಪ ನಾನು ಕ್ಯಾರೆಟ್ನು ತುರಿದಿಟ್ಕೊಂಡಿದ್ದೀನಿ. ಹೆಸ್ರು ಬೇಳೆನ ನೋಡಿ ಇಲ್ಲಿ ತೊಳೆದು ಹಾಕ್ಕೊಂಡೆ ಸೌತೆಕಾಯಿ ಕೊತ್ತಿರೋದಕ್ಕೇ. ಈಗ ಕ್ಯಾರೆಟು ಒಂದು ಫುಲ್ಲು ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ಬೌಲಲ್ಲಿ ಚಿಕ್ಕ ಬೌಲು ಕಾಯಿ ತುರಿನೇ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಲ್ಲಿ ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ. ಯಾಕಂದರೆ ಮೆಣಸಿನ ಪುಡಿ ಹಾಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ ಪುಡಿ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಇಲ್ಲಿ ಟೇಸ್ಟ್ ನೋಡೋಕ್ಕಾಗಲ್ವಲ್ಲ, ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಒಂದು ಅಂದಾಜು ಮೇಲೆ, ದೇವ್ರಿಗಲ್ವ. ಈಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ, ಒಂದು ಅರ್ಧ ಹೋಳು ಅಂತ ನಿಂಬೆಹಣ್ಣು ಹಾಕ್ಕೋತಾ ಇದ್ದೀನಿ. ಈಗೆಲ್ಲ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಮಿಕ್ಸ್ ಕೊಟ್ಕೊಂಡ್ರೆ ಈಗ ಹೆಸ್ರು ಬೇಳೆನೂ ರೆಡಿ ಆಯಿತು. ಹೆಸ್ರು ಬೇಳೆ ಆದಮೇಲೆ ನಾನಿಲ್ಲಿ ಸ್ವಲ್ಪ neer majige ಪಾನಕ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಮಿಕ್ಸ್ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು ಅಷ್ಟೇ ಒಂದು ಅಂದಾಜು ಮೇಲೆ ಹಾಕೋಬೇಕು ದೇವ್ರಿಗೆ ಪ್ರಸಾದ ಮಾಡುವಾಗ. ಆಮೇಲೆ ಬೇಕಾದರೆ ನಾನು ನಾವು ತಿನ್ನುವಾಗ ನೋಡೋಣ ಅಂದ್ಬಿಟ್ಟು ಹಾಕಿದೆ. ಪರ್ಫೆಕ್ಟಾಗಿ ಆಗಿತ್ತು. ಬಟ್ ಏನು ಎಕ್ಸ್ಟ್ರಾ ಹಾಕಂಗೆ ಇರಲಿಲ್ಲ. ಆಮೇಲೆ ಉಪ್ಪು ಕಡಿಮೆ ಆಯಿತು ಆ ಥರ ಏನೂ ಆಗಿರಲಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ದೇವ್ರ ಹೆಸ್ರು ಹೇಳಿ ಮಾಡಿದ್ರೆ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ನಾನೀಗ ಇಲ್ಲಿ ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ, ನೀರು ಮಜ್ಜಿಗೆ. ಹೆಂಗೆ ಅಂದರೆ ಮೊಸರಿಗೆ ನಾನು ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಶುಂಠಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಮಸಾಲ ಮಜ್ಜಿಗೆ ಚೆನ್ನಾಗಾಗುತ್ತೆ. ಈಗ ಒಂದು ರೌಂಡ್ ಅಷ್ಟೇ ರುಬ್ಕೊಂಡೆ. ಈಗ ರುಬ್ಕೊಂಡಾದ್ಮೇಲೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಒಂದು ಕಾಲು ಲೀಟ್ರು ಮೊಸರು ಹಾಕ್ಕೊಂಡು ಮಾಡಿದ್ದೀನಿ. ಈಗ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಾಡಿದ್ರಾಯ್ತು. ಈಗ ಅದನ್ನು ನಾನು ಸೋಸ್ಕೊಬಿಡ್ತಾ ಇದ್ದೀನಿ. ಕುಡಿಯುವಾಗ ಅದೇನು ಸಿಗಬಾರ್ದು ಅಂತ. ಬೇ ಬೇಕು ಅಂದರೆ ಬೇಕಾದ್ರೆ ಹಾಗೆ ಬಿಡ್ಬೋದು, ಏನಾಗಲ್ಲ. ಕರಿಬೇವಿನ ಸೊಪ್ಪಲ್ವಾ, ಬಾಯಿಗೆ ಸಿಗದೇ ಇದ್ದರೆ ಚೆನ್ನಾಗೇ ಇರುತ್ತೆ. ಇಲ್ಲಿ ನನ್ನ ಮಕ್ಕಳೆಲ್ಲ ಕುಡಿಯೋದ್ರಿಂದ ಬೇಡ ಅಂದ್ಬಿಟ್ಟು ಎಲ್ಲ ಸೋಸ್ಕೊತಾ ಇದ್ದೀನಿ. ಆಮೇಲೆಲ್ಲ ಹಂಗಂಗೆ ಬಿಟ್ಬಿಡ್ತಾರೆ ಅಂತ ಸೋಸಿ ಇಟ್ಟೆ. ನೋಡಿ ನೀರು ಮಜ್ಜಿಗೆನೂ ರೆಡಿ ಆಯಿತು. ಈಗ ಇಲ್ಲಿ ಪಾನಕನೂ ರೆಡಿ ಮಾಡಿದ್ದೀನಿ. ಅದ್ರಲ್ಲಿ ಇದರಲ್ಲಿ ತೋರ್ಸೋಕ್ಕಾಗಿಲ್ಲ. ಪಾನಕಕ್ಕೆ ಏನಿಲ್ಲ, ನಾನು ಸ್ವಲ್ಪ ನಿಂಬೆಹಣ್ಣು, ಬೆಲ್ಲದ ಪೌಡ್ರು, ಏಲಕ್ಕಿ ಪೌಡ್ರನ್ನ ಹಾಕಿಟ್ಕೊಂಡಿದ್ದೀನಿ ಅಷ್ಟೇ. ಬೇಕಂದರೆ ಕರ್ಬೂಜದ ಹಣ್ಣು ಇದ್ದರೆ ಕರ್ಬೂಜದ ಹಣ್ಣು ಹಾಕೋಬೋದು. ಅದು ಇಲ್ಲ ಅಂದರೆ ಇದು ಬೆಲ್ಲದ ಹಣ್ಣು ಸಿಗಿದ್ರೆ ಬೆಲ್ಲದ ಹಣ್ಣು ಪಾನಕನೂ ತುಂಬಾ ಚೆನ್ನಾಗಿರುತ್ತೆ.
ಯಾವುದಾದ್ರೂ ಸರಿ ಮಾಡ್ಕೋಬೋದು. ಈಗ ಇಲ್ಲಿ ನಾಲ್ಕು ಥರನೂ ಪ್ರಸಾದ ರೆಡಿ ಆಯಿತು. ನಾನಿಲ್ಲಿ ಸ್ವಲ್ಪ ಹೆಸರುಬೇಳೆ, avalakki prasada ಮತ್ತು ಪಾನಕ, ನೀರು ಮಜ್ಜಿಗೆ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆಗೆ ಇಟ್ಕೊಳ್ಳೋಕ್ಕೆ. ಇದನ್ನು ಪೂಜೆನೂ ಆಯಿತು. ಇವಾಗ ತಿಂಡಿ ಮಾಡಬೇಕಲ್ಲ, ಸ್ವಲ್ಪ ಟೈಮು ಆಗೋಗಿತ್ತು, ಆಗಲೇ ಎಂಟೂವರೆ ಆಗೋಗಿತ್ತು. ಹಂಗಾಗಿ ಇಲ್ಲಿ ಬೇಗ ಬೇಗ ತಿಂಡಿ ಮಾಡೋಣ ಅಂದ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದೇನಂದರೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಹಂಗಾಗಿ ಇಲ್ಲಿ ಒಗ್ಗರಣೆಗೆ ಹಾಕೋದನ್ನ ಡೈರೆಕ್ಟ್ ತೋರಿಸ್ತಾ ಇದ್ದೀನಿ. ಏನೇನು ಹಾಕಬೇಕು ಅಂತ ಫಸ್ಟೇ ತೋರಿಸಿಲ್ಲ. ಇಲ್ಲಿ ಹೇಳ್ತಾ ಹೇಳ್ತಾ ಹೋಯ್ತೀನಿ ಒಗ್ಗರಣೆ ಮಾಡುವಾಗ ಏನೇನು ಹಾಕ್ತಾಯಿದ್ದೀನಿ ಅಂತ. ಈಗ ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ನಾನು ತರಕಾರಿ ಎಲ್ಲ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ವಾಶ್ ಮಾಡ್ಕೊಂಡ್ರೆ ಆಯಿತು. ಈಗೆಲ್ಲ ಹಾಕ್ಕೊಂಡು ಹುರಿತಾ ಇದ್ದೀನಿ ನೋಡಿ, ಚೆನ್ನಾಗಿ ಹುರಿತು. ಇವಾಗ ಸ್ವಲ್ಪ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಇದ್ದರೆ ಹಾಕೋಬೋದು, ಇಲ್ಲದೇ ಇದ್ದರೆ ನಮ್ಮ ಹತ್ರ ಏನು ವೆಜಿಟೇಬಲ್ ಇರುತ್ತೋ ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು. ಫ್ರೈಡ್ ರೈಸ್ಗೆ ಇಂಥದ್ದೇ ಬೇಕು ಅಂತ ಏನಿಲ್ಲ. ಈಗ ನೋಡಿ, ನಾನು ಕ್ಯಾರೆಟು ಮತ್ತು ಹುಳ್ಳಿಕಾಯಿ, ಗೆಡ್ಡೆಕೋಸು ಈ ಮೂರನ್ನ ಹಾಕೋತಾ ಇದ್ದೀನಿ. ಇಲ್ಲಿ ನಾವು ಏನು ಬೇಕಾದರೂ ಸೇರಿಸ್ಕೊಬೋದು. ಬಟಾಣಿ ಇದ್ದರೆ ಬಟಾಣಿ ಹಾಕೋಬೋದು, ಬೇರೆ ವೆಜಿಟೇಬಲ್ಸ್ ಏನಾದರೂ ಕಾಲಿಫ್ಲವರ್ ಆ ಥರ ಎಲ್ಲ ಇದ್ದರೆ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ನನ್ನ ಹತ್ರ ಏನಿತ್ತು ಇವಾಗ ಮನೇಲಿ ಅದನ್ನು ಹಾಕಿ ಮಾಡ್ತಾಯಿದ್ದೀನಿ ಫ್ರೈಡ್ ರೈಸ್ಗೆ. ಆಗ ಎಲ್ಲ ತರಕಾರಿನೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅದು ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಪನ್ನೀರು ಪನ್ನೀರ್ ನಾನು ಯಾವಾಗಲೂ ಸ್ವಲ್ಪ ಫ್ರೈ ಮಾಡಿ ತವ ಮೇಲೆ ಹಾಕೋತಾ ಇದ್ದೆ. ಟೈಮ್ ಆಗಿತ್ತಲ್ಲ, ಹಂಗಾಗಿ ಇಲ್ಲಿ ಡೈರೆಕ್ಟ್ ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಇದು ಬೇರೆ ಥರ ಟೇಸ್ಟ್ ಇರುತ್ತೆ ಈ ಥರ ಮಾಡಿದಾಗ, ಇದೇ ಬೇರೆ ಥರ ಟೇಸ್ಟು ಪನ್ನೀರ್ ಬರುತ್ತೆ, ಎರಡೂ ಚೆನ್ನಾಗಿರುತ್ತೆ. ಈಗ ಇಲ್ಲಿ ನಾನು ಒಂದು ಟೊಮೊಟೊನ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ ಒಗ್ಗರಣೆಲೇ. ಅದನ್ನು ಚೆನ್ನಾಗಿ ನೀರು ಸುಂಡೋಗೋವರೆಗೂ ಹುರ್ಕೊಂಡು ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಂಡೆ. ಮೆಣಸಿನ ಪುಡಿನೇ ಜಾಸ್ತಿ ಇಲ್ಲಿ, ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಹಾಕ್ಕೊಂಡಿದ್ದೆ. ಇನ್ನು ಎಷ್ಟೇ ಖಾರ ಬೇಕು ಅಂದರೂ ಮೆಣಸಿನ ಪುಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೆಣ್ ಮೆಣಸಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಇಷ್ಟೇ ಅಷ್ಟೇ, ಇನ್ನೇನು ಮಸಾಲೆ ಇಲ್ಲ ಇದಕ್ಕೆ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ನಾನು ಅಂಗಡಿ ಸಾಸ್ಗಳನ್ನ ಯಾವುದನ್ನು ಬಳಸಲ್ಲ, ಸಾಸ್ಗಳು ಇದಕ್ಕೆ ಹಾಕ್ತಾರೆ ತುಂಬ, ಹಂಗಾಗಿ ನಾನು ಯಾವ ಸಾಸನ್ನು ಇಲ್ಲಿ ಬಳಸ್ಕೊಂಡಿಲ್ಲ. ಟೊಮೊಟೊದೊಂದು ಸ್ವಲ್ಪ ಮನೇಲೇ ಪೇಸ್ಟ್ ಥರ ಮಾಡಿ ಅದನ್ನೇ ಸಾಸ್ ಥರ ಮಾಡ್ಕೊಂಡಿದ್ದೀನಿ. ಈಗ ಫ್ರೈಡ್ ರೈಸು ಎಲ್ಲ ರೆಡಿ ಆಯಿತು. ಇಲ್ಲಿ ಸ್ವಲ್ಪ ನಾನು ಗಿಣ್ಣಾಲು ಕೊಟ್ಟಿದ್ರು ಊರಿಂದ ಹಸುದು, ಆ ಗಿಣ್ಣ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ಇಲ್ಲಿ ಅಕ್ಕಿನ ಹುರ್ಕೋಬೇಕು. ಅಕ್ಕಿನ ಹುರ್ಕೊಂಡು ಆಮೇಲೆ ಇಲ್ಲಿ ಬೇಯಕ್ಕೆ ಹಾಕ್ತಾಯಿದ್ದೀನಿ ಅಕ್ಕಿನ ಹುರಿದಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಅಷ್ಟೇ ನಾನು. ಒಂದು ಗ್ಲಾಸ್ ಅಕ್ಕಿನ ಫುಲ್ಲು ಹಿಂಗೇ ಹುರ್ಕೊಂಡು ಈ ಕುಕ್ಕರಲ್ಲಿ ಕೂಗಿಸ್ಕೋಬೇಕು ಫಸ್ಟು. ಅದಕ್ಕೇ ಕಡಲೆಬೇಳೆನ ತೊಳೆದು ಹಾಕೋತಾ ಇದ್ದೀನಿ. ಕಡಲೆಬೇಳೆ ಏನು ತುಂಬ ಏನು ಬೇಕಾಗಲ್ಲ, ಸ್ವಲ್ಪ ಆದರೆ ಸಾಕು. ಕಡಲೆಬೇಳೆನ ಒಂದು ಇಡಿಯಷ್ಟು ತೊಗೊಂಡು ತೊಳೆದು ಹಾಕ್ಕೊಂಡಿದ್ದೀನಿ. ಒಂದು ಹೋಳು ಕಾಯಿ ತುರಿ, ಚಿಕ್ಕದೊಂದು ಹೋಳು ಹಾಕ್ಕೊಂಡು ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಕೂಗೋಕ್ಕೆ ಇಟ್ಟಿದ್ದೀನಿ. ಅದು ಕೂಗೋ ಒಂದು ಕೂಗು ಕೂಗಿದ್ರೆ ಸಾಕು. ಇಲ್ಲಿ ಚಪಾತಿ ಹಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಪಾತಿನ ಕಲಿಸ್ತಾ ಇದ್ದೀನಿ. ಎಲ್ಲ ಕ ರೆಡಿ ಮಾಡಿ ಇಟ್ಕೊಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಕೊಂಡ್ರೆ ಇದು ಸಂಜೆಗೆ ಮಾಡ್ತಾಯಿರೋದು. ಮಧ್ಯಾಹ್ನಕ್ಕೆ ಊಟಕ್ಕೆ ಯಾರೂ ಇರಲ್ಲ, ನಾನು ಒಬ್ಬಳೇ. ಫ್ರೈಡ್ ರೈಸೇ ಸಾಕಾಗುತ್ತೆ ನನಗೆ. ಹಂಗಾಗಿ ಇದು ಸಂಜೆಗೆ ಮಾಡಿ ಇಟ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಬದನೆಕಾಯ್ದು ಎಣ್ಗಾಯಿ ಬದನೆಕಾಯಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡ್ಕೋಬೇಕು, ಉಂಡೆ ಇರುತ್ತಲ್ಲ ಅದು, ಏಕೆಂದರೆ ಒಳಗಡೆ ಹುಳ ಇರುತ್ತೆ ನೋಡಿ, ಒಂದು ಕೊಳ್ತೋಗಿತ್ತು. ಹಂಗಾಗಿ ಎಲ್ಲ ಈಗ ಮಧ್ಯೆ ಹಿಂಗೆ ಸೀಳ್ಕೊಂಡು ನೀರಿಗೆ ಹಾಕೋಬೇಕು. ಬದನೆಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಕಪ್ಪು ಅಂದ್ಬಿಡುತ್ತೆ. ಹಂಗಾಗಿ ನೀರಿಗೆ ಹಾಕಿ ಇಟ್ಕೋಬೇಕು ಬದನೆಕಾಯಿನ. ಎಣ್ಣೆ ಬದನೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಚಪಾತಿಗೆ ನಾನು ಎಣ್ಣೆ ಬದನೆಕಾಯಿನ ಮಾಡ್ಕೋತಾ ಇದ್ದೀನಿ, ಸಖತ್ತಾಗಿರುತ್ತೆ. ಈಗ ಅದು ಎಣ್ಣೆ ಬದನೆಕಾಯಿಗೆ ಮಸಾಲೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಡೈರೆಕ್ಟಾಗಿ ಹಾಕ್ಕೊಬಿಟ್ಟೆ, ಸ್ವಲ್ಪ ಬೇಗ ಆಗುತ್ತೆ ಅಂತ. ಹಾಗಾಗಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯಾವಾಗಲೂ ಮಾಡಿ ಇಟ್ಕೊಳ್ಳೋದು. ಈಗ ಇದಕ್ಕೆಲ್ಲ ಸಪ್ರೇಟ್ ಶುಂಠಿ ಬೆಳ್ಳುಳ್ಳಿನ ಅದು ರೆಡಿ ಮಾಡಬೇಕಾಗುತ್ತಲ್ವ, ಅದಕ್ಕೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಆಯಿತು. ಈಗ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇವಾಗ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡು ಒಂದೇ ಒಂದು ಸ್ವ ಚಿಕ್ಕದಾಗಿ ಹುಣಸೆಹಣ್ಣು ಮತ್ತು ಸಾಂಬಾರು ಪೌಡ್ರು, ಬೇಳೆ ಸಾಂಬಾರು ಪೌಡ್ರು, ನಾವೇನು ಬೇಳೆ ಸಾಂಬಾರಿಗೆ ಬಳಸ್ತೀವಲ್ಲ ಅದನ್ನೇ ಎರಡು ಸ್ಪೂನ್ ಇಲ್ಲಿ ಹಾಕೋತಾ ಇದ್ದೀನಿ ಅಷ್ಟೇ. ಮಸಾಲೆಗೆ ಇನ್ನೇನು ಇಲ್ಲ. ಒಂದು ಚಿಕ್ಕದಾಗಿ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪನ್ನ ಇಷ್ಟು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು, ಮಸಾಲೆ ರೆಡಿ ಆಯಿತು. ಮಸಾಲೆ ರೆಡಿ ಆದಮೇಲೆ ಇಲ್ಲಿ ನಾನು ಸ್ವಲ್ಪ ಗಿಣ್ಣು ಮಾಡೋಕ್ಕೆ ಕೂಗಕ್ಕಿಟ್ಟಿದ್ನಲ್ಲ ನೋಡಿ, ಅದು ಕೂಗೈತೆ. ಈ ಥರ ಚೆನ್ನಾಗಿ ಬೆಂದೈತೆ ಅನ್ನ ಬೇಳೆ ಎಲ್ಲ. ಈಗ ಇದನ್ನು ಏನಪ್ಪ ಅಂದರೆ ಇನ್ನೊಂದು ಚಿಕ್ಕದಾಯ್ತಿದು, ಹಾಲೆಲ್ಲ ಹಾಕಿದಾಗ ಜಾಸ್ತಿ ಆಗುತ್ತೆ ಅದು ಗಿಣ್ಣು. ಹಾಗಾಗಿ ಇಲ್ಲಿ ಸ್ವಲ್ಪ ದೊಡ್ಡ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ದೊಡ್ಡ ಕುಕ್ಕರ್ನ ಇಟ್ಕೊಂಡು ಈಗ ಕೂಗಿಸ್ಕೊಂಡಿದ್ದೀನಲ್ಲ ಅದನ್ನು ಅದಕ್ಕೆ ಹಾಕ್ಕೊಂಡೆ, ಕೂಗಿಸಿರೋದು ಅಕ್ಕಿನ. ಈಗ ಇದಕ್ಕೆ ಹಾಲು ಹಾಕೋತಾ ಇದ್ದೀನಿ ನೋಡಿ, ಗಿಣ್ಣಲ್ಲಿ ಏನಿತ್ತು ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನೀರೆಲ್ಲ ಹಾಕೋಬಾರ್ದು, ಅವ್ರು ಏನು ಗಟ್ಟಿಗೆ ಹಾಲು ಕೊಟ್ಟಿರ್ತಾರಲ್ಲ ಗಿಣ್ಣಾಲು ಅದನ್ನೇ ಹಾಕೋಬೇಕು, ಅದಕ್ಕೆ ಸ್ವಲ್ಪನೂ ನೀರೆಲ್ಲ ಹಾಕ್ಬಾರ್ದು. ಇಲ್ಲಿ ನಾನು ಫುಲ್ ಹಾಲು ಹಾಕಿದ್ದೀನಿ. ಹಾಲು ಹಾಕ್ಬಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಏಲಕ್ಕಿ ಪೌಡ್ರು ಮತ್ತು ಬೆಲ್ಲದ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಉಂಡೆ ಬೆಲ್ಲನಾದರೂ ಬಳಸ್ಕೋಬೋದು, ಬೆಲ್ಲದ ಪೌಡ್ರೇ ಬಳಸಬೇಕು ಅಂತೇನಿಲ್ಲ, ಮನೇಲಿ ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬೆಲ್ಲದ ಪೌಡ್ರ್ ಇತ್ತಲ್ಲ ಅದನ್ನೇ ಹಾಕೋತಾ ಇದ್ದೀನಿ. ಈಗ ಇದನ್ನು ಹಾಕ್ಕೊಂಡು ಕುದಿಸೋದಷ್ಟೇ, ಅದೊಂದು ಚೆನ್ನಾಗಿ ಕುದ್ರೆ ಆಯಿತು. ಹಾಲು ಒಡ್ಕೋತಾ ಬರುತ್ತೆ, ಒಡ್ಕೊಂಡು ಒಡ್ಕೊಂಡು ಸ್ವಲ್ಪ ಈ ನೋಡಿ ಇಲ್ಲಿ ಒಡ್ಕೊಂಡಿದೆ ಹಾಲು, ಆ ಥರ ಉಂಡೆ ಉಂಡೆ ಥರ ಬರುತ್ತೆ ಹಾಲು ಹೊಡ್ಕೊಂಡು, ಆಗ ಅದು ತುಂಬಾ ಟೇಸ್ಟಾಗಿರುತ್ತೆ. ಈಗ ಅದು ಫುಲ್ಲು ರೆಡಿ ಆಯಿತು ಗಿಣ್ಣು. ಈಗ ಇಲ್ಲಿ ಎಣ್ಣೆ ಬದನೆಕಾಯಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಬದನೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಬಾಣಲಿಗೆ ಎಣ್ಣೆ ಮತ್ತು ಕರಿಬೇವು ಈರುಳ್ಳಿನ ಹಾಕೊಂಡು ಹುರ್ಕೊಂಡು, ಈಗ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಬದನೆಕಾಯಿ ಫುಲ್ ಎಣ್ಣೆಲೇ ಫ್ರೈ ಆಗಬೇಕು. ಹಾಗಾಗಿ ಇಲ್ಲಿ ನೋಡಿ ಎಣ್ಣೆ ಆಲ್ಮೋಸ್ಟು ಫ್ರೈ ಆಗಿದೆ ಬದನೆಕಾಯಿ. ಬೇಕಾದ್ರೆ ಇನ್ನು ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅರಿಶಿನ ಎಲ್ಲ ಹಾಕೋತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ಒಂದು ಹತ್ತು ನಿಮಿಷ. ಈಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಅಲ್ಲೇ ಬೆಂದೋಗಿದೆ ಒಗ್ಗರಣೆಯಲ್ಲಿ. ಈಗ ಅದಕ್ಕೆ ಸ್ವಲ್ಪ ನಾನು ಏನು ರುಬ್ಕೊಂಡಿದ್ನಲ್ಲ ಮಸಾಲೆ ಅದನ್ನು ಹಾಕ್ಕೊಂಡು ಬೇಯಕ್ಕೆ ಬಿಟ್ಟರೆ ಆಯಿತು. ಮಸಾಲೆ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಬೇಯಬೇಕು. ಆ ಥರ ಬೆಂದ ಮೇಲೆ ನಾವು ಎತ್ತಿಟ್ಕೊಂಡ್ರೆ ಗ್ರೇವಿ ರೆಡಿ ಆಯಿತು, ಎಣ್ಣೆ ಬದನೆಕಾಯಿ ರೆಡಿ ಆಯಿತು ಅಂತ ಅರ್ಥ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಉಪ್ಪನ್ನ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಖಾರ ಏನಾದ್ರು ಕಡಿಮೆ ಆಯಿತು ಅನ್ಸಿದ್ರೆ ಬೇಕಾದ್ರೆ ಅಚ್ಚ ಖಾರದ ಪುಡಿ ಹಾಕೋಬೋದು, ಇಲ್ಲಾಂದರೆ ಸಾಂಬಾರು ಪುಡಿನ ಹಾಕೋಬೋದು. ಉಪ್ಪನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ರೆಡಿ ಆಯಿತು. ನೋಡಿ ಈ ಥರ ಗಟ್ಟಿಯಾಗಿ ತಿಕ್ಕಾಗಿ ಬಂದರೆ ಮುಗೀತು ಗ್ರೇವಿ. ಇಲ್ಲಿ ನೋಡಿ ಚಪಾತಿ ಜೊತೆಗೆ ಸ್ವಲ್ಪ ಗಿಣ್ಣು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೈಟ್ ಊಟಕ್ಕೆ. ನಮ್ಮ ಅಕ್ಕ ಹುಡುಗರು ಎಲ್ಲರೂ ಬಂದರು. ಅವ್ರು ಬರೋದಕ್ಕೆ ನೈಟ್ ಆಗೋಗಿತ್ತು. ಎಲ್ಲ ಊಟ ಮಾಡಿಕೊಂಡು ನೋಡಿ ಇಲ್ಲಿ ಎಲ್ಲ ಆಟ ಆಡ್ತಾಯಿದ್ರು.